ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಬೃಂದಾವನ ಧಾರಾವಾಹಿಯ ಅನುಪಮ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಬೃಂದಾವನ ಧಾರಾವಾಹಿಯ ಅಲಮೇಲು.
ನಿಮ್ಮೆಲ್ರಿಗೂ ಒಂದು ಬೇಜಾರಾಗುವಂಥ ವಿಷಯ ಹೇಳೋದಕ್ಕೆ ಇಷ್ಟಪಡಲ್ಲ, ಬೇಜಾರಿಂದನೇ ಹೇಳ್ತೀನಿ. ನಮ್ಮ ಸೀರಿಯಲ್ ಮುಗಿತಾ ಇದೆ ಅಂತ ಹೇಳೋದಕ್ಕೆ ತುಂಬ ಬೇಜಾರಾಗ್ತಿದೆ. ಈಗ ನಿನ್ನೆ ಮೊನ್ನೆ ತಾನೇ ಶುರುವಾಯಿತು ಅಂತ ಅನ್ನಿಸ್ತಾ ಇದೆ, ಎಷ್ಟು ಬೇಗ ಎಂಡ್ ಆಗ್ತಿದೆ. ನಮಗೆಲ್ಲ ಭಾಳ ಬೇಜಾರಾಗಿದೆ. ಎಲ್ರೂ ಈಗ ಈ ಕಾನ್ಸೆಪ್ಟ್ ಏನು ಬೃಂದಾವನ ಅಂತ ಈ ಟೈಟ್ಲ್ ಇಟ್ಟಿದ್ದೀವಿ, ಎಲ್ಲರೂ ಮನೆ ಜನ ಎಲ್ಲ ಅದೇ ಥರ ಇದ್ದೀವಿ. ಇವರು ಪದ್ದು ಅಂತ ಸೀರಿಯಸ್ಲಿ ನನ್ನ ಸ್ವಂತ ಅಕ್ಕ ಇದ್ದಿದ್ರು ನನ್ನನ್ನು ಇಷ್ಟು ಚೆನ್ನಾಗಿ ನೋಡ್ಕೋತಿರ್ಲಿಲ್ಲ. ನನಗೆ ಎಲ್ಲ ಆರ್ಟಿಸ್ಟ್ಗಳ ಜೊತೆನೂ ನಂಗೆ ಅಷ್ಟೇ ಒಳ್ಳೆ ಬಾಂಡಿಂಗ್ ಇದೆ. ನಾನು ಎಲ್ಲರನ್ನೂ ತುಂಬ ಮಿಸ್ ಮಾಡ್ಕೋತೀನಿ. ಪ್ರತಿದಿನ ಶೂಟಿಂಗ್ ಬರೋವಾಗ ಎಲ್ಲರೂ ಸಿಗ್ತಾರೆ, ಎಲ್ಲರ ಜೊತೆ ಮಜಾ ಮಾಡ್ಬೋದು, ಎಲ್ಲರ ಜೊತೆ ಖುಷಿಯಾಗಿರ್ಬೋದು ಅಂತ ಅಂದ್ಕೊಂಡೇ ಬರ್ತಿದ್ದೆ. ನನ್ನ ಮನೇಲಿ ಏನೇ ಟೆನ್ಷನ್ ಇದ್ದರೂ, ಈಗ ಒಂದು ಹೆಣ್ಮಗಳು ಅಂದರೆ ಅವ್ರಿಗೆ ಮನೇಲಿ ತುಂಬ ಕೆಲಸ ಇರುತ್ತೆ. ನಾನು ಅದನ್ನೆಲ್ಲ ಮಾಡಿ ನನ್ನ ಕಾರತ್ತಿ ಬರೋವಾಗ ನಾನು ಸೆಟ್ಟಿಗೆ ಹೋಗ್ತಿದ್ದೀನಿ, ಇನ್ನು ಇಡೀ ದಿನ ನನ್ನ ದಿನ, ನಾನು ಆರಾಮಾಗಿ ಎಂಜಾಯ್ ಮಾಡ್ಬೋದು ಅಂದ್ಕೊಂಡು ಬರ್ತಿದ್ದೆ. ಇನ್ನು ಮುಂದೆ ಅದಿರಲ್ಲ. ಬೇರೆ ಕಡೆ ಆ್ಯಕ್ಟ್ ಮಾಡಿದ್ರು ಈ ಸೆಟ್ ಅಂತ ಸಿಗಲ್ಲ. ಈ ಟೆಕ್ನಿಷಿಯನ್ನು, ಈ ಡೈರೆಕ್ಟರ್ ಸರು, ಈ ಪ್ರೊಡಕ್ಷನು, ರಾಮ್ಜಿ ಸರ್ ಪ್ರೊಡಕ್ಷನು. ನಾನು ಫಸ್ಟ್ ಟೈಮ್ ರಾಮ್ಜಿ ಸರ್ ಪ್ರೊಡಕ್ಷನಲ್ಲಿ ವರ್ಕ್ ಮಾಡಿದೆ. ತುಂಬ ಹೆಮ್ಮೆ ಅನ್ನಿಸ್ತು ನನಗೆ. ಸರ್ ಪ್ರೊಡಕ್ಷನಲ್ಲಿ ಮಾಡೋಕ್ಕಾಗಿರಲಿಲ್ಲ 10 ಇಯರ್ಸಿಂದ. ಇದೇನೋ ಲಕ್ಕಿಲಿ ಸಿಕ್ತು, ಒಳ್ಳೆ ಕ್ಯಾರೆಕ್ಟ್ರು ಅಂತ ತುಂಬ ಎಷ್ಟು ಖುಷಿ ಪಟ್ನೋ ಅಷ್ಟೇ ಬೇಜಾರಾಗ್ತಿದೆ ಈಗ. ಇಂಥ ಒಳ್ಳೆ ಚಾನಲಲ್ಲಿ, ಇಂಥ ಒಳ್ಳೆ ಸೀರಿಯಲಲ್ಲಿ ನಂಗೊಂದು ಒಳ್ಳೆ ಪಾತ್ರ ಕೊಟ್ಟಿದ್ರಿ ನೀವು. ನಾನು ಯಾವತ್ತೂ ನಿಮ್ಮನ್ನು ಮರೆಯಲ್ಲ. Thanks ಅನ್ನೋ ಪದ ಚಿಕ್ಕದು, ಆದರೂ ಅದನ್ನು ಬಿಟ್ಟರೆ ಬೇರೆ ಏನೂ ಹೇಳೋಕ್ಕಾಗಲ್ಲ. ಇಷ್ಟು ದಿನ ನಾನು ಇದನ್ನು ಖುಷಿಪಟ್ಟು ಹೆಮ್ಮೆಯಿಂದ ನಾನು ಅನುಪಮ ಆಗಿ ನನ್ನ ಆ ಪಾತ್ರಕ್ಕೆ ಏನು ನ್ಯಾಯ ಒದಗಿಸ್ಬೇಕು ಅದನ್ನು ನಾನು ಖುಷಿಯಿಂದ ಹೆಮ್ಮೆಯಿಂದ ಮಾಡಿದ್ದೀನಿ. Thank you sir, ನಿಮಗೆ thank you very much.
Sheela ಹೇಳ್ದಂಗೆ ಪ್ರತಿದಿನ ಇಲ್ಲಿ ಶೂಟಿಂಗ್ ಬರಬೇಕಾದ್ರೆ ತುಂಬ ಖುಷಿ ಆಗ್ತಿತ್ತು. ನಾವು ಇದರಲ್ಲಿ ಆ್ಯಕ್ಟ್ ಮಾಡ್ತಿದ್ದೀವಿ, ಆ್ಯಕ್ಟರ್ಸು ಅನ್ನೋದನ್ನೆಲ್ಲ ಮರ್ತೋಗ್ಬಿಡ್ತಿದ್ವಿ. ನಾವೊಂದು ಫ್ಯಾಮಿಲಿ ಜೊತೆಗೆ ಬಂದಿದ್ದೀವಿ. ಆ್ಯಕ್ಚುಲಿ ಸೀರಿಯಲಲ್ಲಿ ಇವಳು ಮುದ್ದಿನ ತಂಗಿ, 3 ಜನ ತಮ್ಮಂದ್ರು, ಹಿಂಗೆ ದೊಡ್ಡ ಅವ್ರ ಸಂಸಾರ. ಈ ಥರ ರಾಮ್ಜಿ ಸರು ಒಂದು ಒಳ್ಳೆ ಕಥೆನ ಹೆಣೆದಿದ್ರು. ತುಂಬ ಖುಷಿ ಆಯಿತು. ನಾನು ತುಂಬ ಕಲ್ತಿದ್ದೀನಿ. ಇವಳು ನಂಗೆ ತುಂಬ ಹೇಳ್ಕೊಟ್ಟಿದ್ದಾಳೆ, ಹೆಂಗೆ ಕ್ಯಾಮ್ರಾ ಫೇಸ್ ಮಾಡಬೇಕು, ಹೆಂಗೆ ಆ್ಯಕ್ಟ್ ಮಾಡಬೇಕು ಅಂತ ತುಂಬ ಕಲ್ತಿದ್ದೀನಿ. ಡೈರೆಕ್ಟರು ತುಂಬ ಹೇಳ್ಕೊಟ್ಟಿದ್ದಾರೆ. ಬಿಗಿನಿಂಗ್ ಡೇಸಲ್ಲಿ ನಾವು ಮೈಸೂರಲ್ಲಿ ಪ್ರೋಮೋ ಶೂಟ್ ಮಾಡಿದ್ದಂತೂ ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಗಂಡನೆಷ್ಟು ಬೈತಿದ್ರಿ ನೀವು ಅಂತ ನನಗೂ ಹೇಳ್ತಿರ್ತಾರೆ. ಹೀಗಾಗಿ ತುಂಬ ತುಂಬ ನನಗೆ ಇಲ್ಲಿ ಕೆಲಸ ಮಾಡಿ ತುಂಬ ಖುಷಿ ಇದೆ. ಆದರೆ ಎಷ್ಟು ಬೇಗ ಮುಗಿಯುತ್ತಲ್ಲ ಅಂತ ಬೇಜಾರಿದೆ, ತುಂಬ ಬೇಜಾರಿದೆ. ಆದಷ್ಟು ಬೇಗ ಮತ್ತೊಂದೊಳ್ಳೆ ಕಥೆಯ ಜೊತೆಗೆ ನಾವು ಕೆಲಸ ಮಾಡೋ ಆಸೆ ತುಂಬ ದೊಡ್ಡ ಕನಸಿದೆ. ಅದನ್ನ ಈಡೇರಬೇಕು ಅಂತ ನಾನು ಆಸೆ ಪಡ್ತೀನಿ. Thank you so much.
Miss you all.
Miss you.